ಶಿವಮೊಗ್ಗ ಜಿಲ್ಲೆಯ ಹೊಸನಗರದಲ್ಲಿ ಅದ್ದೂರಿಯಾಗಿ 10ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ. ಸಾಹಿತ್ಯ ಲೋಕದ ಮುಂಗಾರು ಮಳೆಯಲ್ಲಿ ಮಿಂದೆದ್ದ ಹೊಸನಗರ ಪಟ್ಟಣದ ನಾಗರಿಕರು. ಹೊಸನಗರ ತಾಲೂಕಿನ ಸಾಹಿತ್ಯ ಆಸಕ್ತರು ಇಂದು ಪಟ್ಟಣದ ಗಾಯತ್ರಿ ಮಂದಿರದ ಸಭಾಂಗಣದಲ್ಲಿ 10ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸುವ ಮೂಲಕ ಕನ್ನಡ ಸಾಹಿತ್ಯ ಲೋಕದ ಮುಂಗಾರು ಮಳೆಯಲ್ಲಿ ಮಿಂದೇಳುವ ಮೂಲಕ ಇಡೀ ಕಾರ್ಯಕ್ರಮಕ್ಕೆ ವರ್ಣರಂಜಿತ ಸೊಬಗನ್ನ ನೀಡಿದರು. ಸಮ್ಮೇಳನದ ಸರ್ವಾಧ್ಯಕ್ಷತೆ ವಹಿಸಿದ ಡಿಎಸ್ ಶ್ರೀಧರ್ ಸಾಂಪ್ರದಾಯಿಕ ಮೈಸೂರು ಪೇಟ ತೊಟ್ಟು ತೆರೆದ ಸಾಲಂಕೃತ ಕಾರಿನಲ್ಲಿ ತಾಲೂಕು ಕಚೇರಿ ಆವರಣದಿಂದ ಸಮ್ಮೇಳನ ನಡೆಯುವ ಗಾಯತ್ರಿ ಮಂದಿರದವರೆಗೆ ಸಂಭ್ರಮದ ಅದ್ದೂರಿಯ ಮೆರವಣಿಗೆಯಲ್ಲಿ ಆಕರ್ಷಕ ಜಾನಪದ ತಂಡದೊಂದಿಗೆ ವೇದಿಕೆಗೆ ತೆರಳಿದರು. ಮಾಜಿ ಶಿಕ್ಷಣ ಸಚಿವ ಕಿಮ್ಮನೆ ರತ್ನಾಕರ್ ಅವರು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಅಧ್ಯಯನದ ಮೂಲಕ ಸಾಹಿತ್ಯದ ಸವಿ ಸವಿಯಬೇಕು. ಕತೆ, ಕಾದಂಬರಿ, ಲೇಖನಗಳನ್ನು ಅಭ್ಯಸಿಸಿದಾಗ ಮಾತ್ರ ಸಮಾಜದಲ್ಲಿ ಪರಿವರ್ತನೆ ಕಾಣಲು ಸಾಧ್ಯ. ಸಾಹಿತ್ಯ ಅಧ್ಯಯನ ಮಾಡದಿದ್ದರೆ ಬದಲಾವಣೆ ಅಸಾಧ್ಯ. ಈಗ ಜನರಲ್ಲಿ ಓದುವ ಹವ್ಯಾಸ ಕಡಿಮೆಯಾಗಿದ್ದು ಜನರು ಸಾಹಿತ್ಯಗಳನ್ನು ಓದುವ ಮೂಲಕ ಜ್ಞಾನ ಅಭಿವೃದ್ಧಿ ಹೊಂದಬೇಕೆಂದು ಹಾಗೂ ಪತ್ರಿಕೆ ಸಾಹಿತ್ಯ ಕೊಂಡು ಓದುವ ಪರಿಪಾಠ ರೂಢಿಸಿಕೊಳ್ಳಬೇಕೆಂದರು. ಸಮಾರಂಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಡಿ ಮಂಜುನಾಥ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕಲಗೋಡು ರತ್ನಾಕರ, ನಿಕಟಪೂರ್ವ ಸಮ್ಮೇಳನ ಅಧ್ಯಕ್ಷ ಹ.ಆ. ಪಾಟೀಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ HR Krishnamurthy, ನಿಕಟಪೂರ್ವ ಕಸಪ ತಾಲೂಕು ಅಧ್ಯಕ್ಷ ತಮ ನರಸಿಂಹ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್ ಕಾಮತ್, ಸಾಹಿತಿ ಮಾರುತಿಪುರದ ಸಂಜೀವ ಶೆಟ್ಟಿ, ಕರ್ನಾಟಕ ಜಾನಪದ ಪರಿಷತ್ ಪ್ರಧಾನ ಕಾರ್ಯದರ್ಶಿ ವಿಜೇಂದ್ರ ಶೆಟ್ ಮೊದಲಾದವರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು, ಮಾತನಾಡಿದರು. ಕೃಷ್ಣೇಗೌಡ ಪ್ರಾರ್ಥಿಸಿ ಮೊದಲಾದವರು ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಮಾತನಾಡಿದರು. ಕೃಷ್ಣೇಗೌಡ ಪ್ರಾರ್ಥಿಸಿದರು. ಕರಾಭಾರತಿ ತಂಡದವರು ನಾಡಗೀತೆ ಹಾಡಿದರು. ಕಾರ್ಯದರ್ಶಿ ಕುಬೇಂದ್ರಪ್ಪ ಸ್ವಾಗತಿಸಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಾಗರ ಕೋಡಿಗೆ ಗಣೇಶ್ ಮೂರ್ತಿ ಪ್ರಾಸ್ತಾವಿಕ ನುಡಿ ನುಡಿದರು. ಶ್ರೀಮತಿ ಅಶ್ವಿನಿ ಪಂಡಿತ್ ಹಾಗೂ ಶ್ರೀಮತಿ ವಸುಧಾ ಕಾರ್ಯಕ್ರಮ ನಿರೂಪಿಸಿದರು. HM Basheer Ahmed ವಂದಿಸಿದರು. ಭಾವಗೀತೆ, ಕವನ ವಾಚನ, ಚರ್ಚೆ, ಸಂವಾದ ಏರ್ಪಡಿಸಲಾಗಿತ್ತು. ತಾಲೂಕು ಕಸಾಪ ಭಾವಗೀತೆ, ಕವನ ವಾಚನ, ಚರ್ಚೆ, ಸಂವಾದ ಏರ್ಪಡಿಸಲಾಗಿದ್ದು ತಾಲೂಕು ಕಸಾಪ ಕಾರ್ಯದರ್ಶಿ ಕೆಜಿ ನಾಗೇಶ್ ನಿರ್ವಹಣೆ ಮಾಡಿದರು. Bureau report Udupi S Sadananda, Kanaka TV Kannada, Hosanagara. ನಿರಂತರ ವೀಕ್ಷಿಸುತ್ತೀರಿ Kanaka TV Kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ತಪ್ಪದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮೀಣ ಭಾಗದಲ್ಲಿ ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಇದ್ದವರು ಕೂಡಲೇ ನಮ್ಮ Kanaka TV Kannada ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.
ಕನ್ನಡವೇ ನಿತ್ಯ. ಗಾಯತ್ರಿ ಮಂದಿರದ ಮುಂಭಾಗದಲ್ಲಿ ಖಾದಿ ಬಟ್ಟೆಗಳ ಮಳಿಗೆ ಮತ್ತು ಮಾರಾಟ ಮತ್ತು ಪ್ರದರ್ಶನ ಇದೆ. ಅದೇ ರೀತಿ.
ಬಸ್ ಒಂದು ಅಡ್ಡ ಆಯ್ತಲ್ಲ.
ಕೂತ್ಕೊಳ್ಳಿ. ಬನ್ನಿ. ನೈಜ ನೈಜ ಮಗ, ನೀವೆಲ್ಲ ಹೋಗಿ ಮಗ.
ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರ್ನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈ ಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣವ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ ನರ ನರವನೆಲ್ಲ.
ಆ ಪ್ರದೇಶದಲ್ಲಿ ಓಡಾಡಿದೆ. ಲಿಂಗನಮಕ್ಕಿ ಜಲಾಶಯ ನಿರ್ಮಾಣವಾಗುವ ಪೂರ್ವದಲ್ಲಿ ನಮ್ಮೂರು ಹೇಗಿತ್ತು ಎಂಬುದನ್ನು ಕಣ್ಣಾರೆ ಕಂಡವನು ನಾನು. ನಾನು 7-8ನೇ ತರಗತಿ ಒಳಗಿದ್ದ ಆಗಲೇ ಆ ಮುಳುಗುತ್ತಾ ನೀರು ಬಂದದ್ದನ್ನು ನಾನು ನೋಡಿದ್ದೇನೆ. ನೀರು ಮುಳುಗಿಸಿದ್ದು ನೆಲವನ್ನು ಮಾತ್ರವಲ್ಲ, ಸಮೃದ್ಧವಾದ ಸಮಗ್ರ ಕೃಷಿ ಕ್ಷೇತ್ರವನ್ನು, ಸದಾ ಹಸಿರು ತುಂಬಿದ ಸಮೃದ್ಧ ಮಲೆನಾಡನ್ನು, ನೂರಾರು ದೇವಾಲಯಗಳನ್ನು, ದೈವದ ನೆಲೆಗಳನ್ನು, ಇಲ್ಲಿ ನಡೆಯುತ್ತಿದ್ದ ಬಯಲಾಟ, ತಾಳಮದ್ದಲೆ, ಮಂಡಲ, ನಾಟಕ, ಚೌತಿ, ನವರಾತ್ರಿ ವ್ರತಗಳನ್ನು ಮತ್ತು ಗಗನಚುಂಬಿ ವೃಕ್ಷರಾಜಿಗಳಿಂದ ಕಂಗೊಳಿಸುತ್ತಿದ್ದ ಸೂರ್ಯ ರಶ್ಮಿ ಪ್ರವೇಶಿಸದಿದ್ದ ನಿತ್ಯ ಹರಿದ್ವರ್ಣ ಗಹನ ಕಾಂತಾರಗಳನ್ನು. ಇದು ಸಹಸ್ರಾರು ವರ್ಷಗಳಿಂದ ಬೆಳೆದು ಬಂದ ವೈಭವವಾಗಿದ್ದು ಒಂದೇ ವರ್ಷದಲ್ಲಿ ಮುಳುಗಿ ಹೋಯಿತು. ಗದ್ದೆ ಬಯಲುಗಳು, ಅಡಕೆ ತೋಟಗಳು, ಬೆಟ್ಟ ಬೇಣಗಳು, ಸಮೃದ್ಧ ನೀರಿನ ಕಣೆ ಆಸರೆಗಳು, ಅನೇಕ ಯಕ್ಷಗಾನದ ಘರಾನಗಳು ನಾಶವಾದವು. ಹಸಿರು ಮಕ್ಕಿ ಹೊಳೆಯನ್ನು ದಾಟುವಾಗ ನನಗನ್ನಿಸ್ತದೆ, ಇದು ಹಸಿರು ಮಕ್ಕಿ ಅಲ್ಲ, ಇಡೀ ಜಲಾಶಯವೇ ಹಸಿರು ಮುಕ್ಕಿ ಅಂತ. ಇತಿಹಾಸ ನಗರದ ಕೋಟೆಯಲ್ಲಿ, ಇತಿಹಾಸ ನಗರದ ಕೋಟೆಯಲ್ಲಿ, ವರ್ತಮಾನ ಜಲಾಶಯದ ಒಳಗೆ, ಈ ಜಲಾಶಯದ ನೀರಿನ ಒಳಗೆ ಮುಳುಗಡೆಯಾಗಿ ಹೋಗಿದೆ. ಈ ವಿಷಾದಗಳ ನಡುವೆ ನಮ್ಮತನವನ್ನು ಉಳಿಸಿಕೊಳ್ಳುವ ಪ್ರಯತ್ನವು ನಿರಂತರ ನಡೆಯುತ್ತಲೇ ಇದೆ. ಆ ಪ್ರಯತ್ನದಲ್ಲಿ ಸಾಹಿತ್ಯ ಪರಿಷತ್ತಿನ ಕೆಲಸಗಳು ಬಹಳ ಮುಖ್ಯವಾದದ್ದು. ಅದಕ್ಕಾಗಿ ನಮ್ಮ ಸಾಹಿತಿಗಳನ್ನು ಅಭಿನಂದಿಸುತ್ತೇನೆ, ಪರಿಷತ್ತಿನ ಪದಾಧಿಕಾರಿಗಳನ್ನು ಅಭಿನಂದಿಸುತ್ತೇನೆ. ಸಾಹಿತ್ಯವೆಂಬುದು ಸರ್ವಹಿತವಾದದ್ದು ಎಂಬುದು ಸಹಸ್ರಮಾನದ ಬಲ್ಲ ನಂಬುಗೆ. ಜನ ಬದುಕಬೇಕೆಂದು ಕಾವ್ಯವನ್ನು ರಚಿಸಿದ ಎನ್ನುತ್ತಾನೆ ಕನ್ನಡದ ಮಹಾಕವಿ ರಾಘವಾಂಕ. ನಿಂದೆ, ದೌಷ್ಟ್ಯ, ದ್ವೇಷ, ಅಸೂಯೆ ಇವುಗಳು ಸಾಹಿತ್ಯದ ಮೂಲಕ ಪಸರಿಸಬಾರದು. ಸಾಹಿತ್ಯ ನಿರ್ಮಿತಿಯ ಕಾರ್ಯ ಸಂಸ್ಕಾರದಿಂದ ಬರಬೇಕು. ಈ ಸಂಸ್ಕಾರ ಬಾಲ್ಯದಿಂದಲೇ ಕೊಡಲ್ಪಡಬೇಕು. ಅದು ಶಿಕ್ಷಣದ ಮೂಲಕ ಬೆಳೆಯಬೇಕು. ಮನೆಯ ವಾತಾವರಣ ಸುಸಂಸ್ಕೃತವಾಗಿರಬೇಕು ಮತ್ತು ನಾವು ಕಲಿಯುವ ಕಲಿಸುವ ಪಠ್ಯಗಳಲ್ಲಿ ಪೂರಕವಾದ ವಿಷಯಗಳಿರಬೇಕು. ವರ್ತಮಾನದ ದಿನಗಳಲ್ಲಿ ಈ ಎರಡೂ ವಿಚಾರಗಳ ಕೊರತೆ ಎದ್ದು ಕಾಣಿಸಿದೆ. ಒಂದು ಮಾತು ನಿಮಗೆ ನನ್ನ ದುಃಖದ ಒಂದು ಅನುಭವ ಹೇಳ್ತೇನೆ. ನಾನು 30 ವರ್ಷಗಳ ಕಾಲ ಕನ್ನಡವನ್ನು ಬೋಧಿಸಿದ ಒಬ್ಬ ಉಪನ್ಯಾಸಕ.
ಈ 30 ವರ್ಷಗಳಲ್ಲಿ ಕನ್ನಡ ಸಾರಸ್ವತ ಲೋಕದ ಪಿತಾಮಹ ಎನಿಸಿದಂತಹ ಆಚಾರ್ಯ ಪ್ರಸಿದ್ಧ, ಅತ್ಯಂತ ಕನ್ನಡದ ಗೀತೆ ಎಂಬುದಾಗಿ ಪ್ರಸಿದ್ಧವಾದಂತಹ DVಜಿಯವರ ಭಗವದ್ಗೀತೆಯ ಒಂದು 4 ಪದ್ಯವನ್ನು ನನಗೆ ಕಲಿಸುವ ಅವಕಾಶ ಸಿಗಲಿಲ್ಲ. ಇದು ನಮ್ಮ ಪಠ್ಯಪುಸ್ತಕಗಳ ದುರಂತ ನೋಡಿ. ಹಾಗಾಗಿ ಕನ್ನಡ ಕಲಿಯುವಂತಹ ವಿದ್ಯಾರ್ಥಿಗಳು ಏನು ಕಲಿತಾರೆ, ಏನು ನೀತಿ ತಿಳಿತಾರೆ, ಇಂತಹ ಪುಸ್ತಕಗಳು ಪಠ್ಯಕ್ಕೆ ಬರಬೇಕು ಎಂಬುದು. ಕನ್ನಡವು ಜನಮಾನಸದಲ್ಲಿ ಸಹಸ್ರಮಾನದಿಂದ ಉಳಿದು ಬೆಳೆದು ಬಂದ ಭಾಷೆ. ಭಾಷೆ ಕಲಿಯುವವರಿಗೆ ಸೊಗಸಾಗುವುದು ಕಲಿಸುವವರಿಂದ. ಯಾರಾದರೂ ಕನ್ನಡ ಅಧ್ಯಾಪಕರಿದ್ದರೆ ದಯವಿಟ್ಟು ಗಮನಿಸಿ, ಭಾಷೆ ಚೆನ್ನಾಗಿ ಆಗುವುದು ಯಾವುದಂದ್ರೆ ಕಲಿಯುವವರಿದ್ದ ಹಾಗೆ ಕಲಿಸುವವರ ಹೊಣೆ ಬಹಳ ದೊಡ್ಡದಿದೆ ಅಂತ. ನನಗೆ ಕನ್ನಡವು ಸೊಗಸಾಗಿದೆ ಎಂದು ತಿಳಿದದ್ದೇ ನನಗೆ ಕಲಿಸಿದ ಗುರುಗಳಿಂದ. ಪಂಡಿತ ಪರಂಪರೆಯಿಂದ ಕಲಿತು ಬಂದವನು ನಾನು. ಕನ್ನಡ ಕಾವ್ಯ ಪ್ರಪಂಚವಂತೂ ಬಹು ಸೊಗಸಿನದ್ದು, ಅದನ್ನು ಅನುಭವಿಸಿ ಆರಾಧಿಸಬೇಕು. ನಯಸೇನ ಕವಿ ಹೇಳ್ತಾನೆ ಕನ್ನಡದ ಕುರಿತು ಹೇಳಿದ ಮಾತು: ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ಪ ಲಲಿತವಹ ಕನ್ನಡದ ನುಡಿಯಲ್ಲಿ ತಿಳಿದು ತನ್ನೋಳು ತನ್ನ ಮುಕ್ತಿಯ ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದೋಳಿನ್ನೇನು. ಹಿಂದೆಲ್ಲ ಹಾಗಿತ್ತು, ಸಂಸ್ಕೃತ ಕಲಿತವನು ವಿದ್ವಾಂಸ, ಕನ್ನಡ ಕಲಿತವನು ದಡ್ಡ ಅಂತ. ಹಾಗೇನೂ ಇಲ್ಲ. ಎಷ್ಟು ಸರಳವಾದದ್ದು ಬಾಳೆಹಣ್ಣು, ಬಾಳೆಹಣ್ಣೇ ಸುಲಭ, ಅದನ್ನು ಸುಲಿದ ಬಾಳೆಹಣ್ಣಂತೆ. ಕಬ್ಬು ಜಿಗುಟಿದೆ ಸ್ವಲ್ಪ, ಆದರೆ ಅದನ್ನು ಕೆರೆದು ಹಾಲು ತೆಗೆದುಕೊಟ್ರೆ ಬಿಸಿ ಹಾಲಲ್ಲ, ಉಗುರು ಬೆಚ್ಚಗಿನ ಹಾಲು ಕುಡಿದಂತೆ ಕನ್ನಡ. ಇದು ನಯಸೇನನ ಧರ್ಮಾಮೃತದಲ್ಲಿ ಬರುವ ಮಾತು. ಕನ್ನಡವನ್ನು, ಮುಖ್ಯವಾಗಿ ಕಾವ್ಯವನ್ನು, ಅದರ ಹೃದಯವನ್ನು ಪ್ರವೇಶಿಸಿ ಅನುಭವಿಸಬೇಕು. ಕಾವ್ಯ ಭಾಗವನ್ನು ನವರಸಗಳ ಪಾಕ ಪಕ್ವವಾಗಬೇಕು. ಗದ್ಯವೋ ಪದ್ಯವೋ ಅದು ಬರೆದವನ ಮನದಲ್ಲಿ ಮೂಡಿದ ಭಾವ ಬಳಸುವವನ ಮನದಲ್ಲೂ ಅವತರಿಸಿ ಕೇಳುಗರ ಹೃದಯವನ್ನು ಹೊಕ್ಕರೆ ಆಗುವ ಪರಿಣಾಮ ವಿಶೇಷ. ಏನು ಕಾರಂತರೋ ಕುವೆಂಪು ಅವರು ಏನು ಬರೆದಿದ್ದಾರೆ, ಅವರು ಯಾವ ಭಾವದಲ್ಲಿ ಬರೆದರೋ ಅದನ್ನು ಕನ್ನಡ ಕಲಿಸುವ ಮಾಸ್ತರರು ಅದೇ ಭಾವದಲ್ಲಿ ಹೇಳಬೇಕು. ಆಗ ಹುಡುಗರಿಗೆ ತಿಳಿಯುತ್ತದೆ. ಆಗ ಕನ್ನಡ ಅತ್ಯಂತ ಆಸಕ್ತಿಯ ವಿಷಯವಾಗ್ತದೆ. ಒಂದು ಮಾತು, ಬಹಳ ದೊಡ್ಡ ವಿದ್ವಾಂಸರು ಕನ್ನಡದಲ್ಲಿ ಡಾಕ್ಟರ್ ಎನ್ ನಾರಾಯಣ ಶೆಟ್ಟಿ, ಯಕ್ಷಗಾನ ಚತುರ್ವೇದಿ, ಆಧುನಿಕ ಕಾಲದಲ್ಲಿ ನಾಗವರ್ಮನಂತೆ ಛಂದಸ್ಶಾಸ್ತ್ರವನ್ನು ರಚಿಸಿದಂಥ, ಯಕ್ಷಗಾನ ಛಂದಸ್ಶಾಸ್ತ್ರವನ್ನು ರಚಿಸಿದಂಥ ವ್ಯಕ್ತಿ. ಅವರು ಮೂರೇ ವಾಕ್ಯದಲ್ಲಿ ಒಂದು ಸೂತ್ರವಾಗಿ ಹೇಳಿದ್ದಾರೆ, ನಮ್ಮ ಗದ್ಯ, ಪದ್ಯ, ಚಂಪು, ನವ್ಯ ಕಾವ್ಯ ಹೇಗಿರುತ್ತೆ ಅಂತ. ನುಡಿ ನಡೆವಂತಿರೆ ಗದ್ಯಂ. ಅಂದರೆ ಮಾತು ಹೇಗಿರಬೇಕು ಅಂತಂದರೆ, ಗದ್ಯ ಹೇಗಿರಬೇಕು ಅಂತಂದರೆ ಅದು ಲಯಬದ್ಧವಾಗಿ ನಡೆಯುವಂತಿರಬೇಕಂತ. ನುಡಿ ನಡೆವಂತಿರೆ ಗದ್ಯಂ.
ನಾವು ಓದು ಈ ಪ್ರಪಂಚದಲ್ಲಿ ಇತಿಹಾಸದಲ್ಲಿ ಏನಾದ್ರು ಬದಲಾವಣೆಗಳಾಗಿದ್ದರೆ ಆ ಎಲ್ಲ ಬದಲಾವಣೆಗೆ ಸಾಹಿತ್ಯನೇ ಕಾರಣ. ಎಲ್ಲ ಬದಲಾವಣೆಗಳು ನೀವು ಯಾವತ್ತೂ ಕೂಡ ಓದ್ದೇನೆ, ವಿಮರ್ಶೆ ಮಾಡ್ದೇನೆ, ಯಾರನ್ನೂ ಯಾವುದನ್ನೂ ದೂಷಣೆ ಮಾಡಬಾರ್ದು. ನಮಗೆ ಅಧ್ಯಯನ ನೋಡ್ಕೊಂಡೇ ನಮ್ಮ ವ್ಯವಸ್ಥೆ ಮಾಡಬೇಕು. ಯಾಕೆಂದರೆ
ಕನ್ನಡ ಮನಸ್ಸುಗಳು ಒಂದಾ.
ನನಗೆ ಸಂಸ್ಕೃತ ಗೊತ್ತಿಲ್ಲ ನನಗೆ, ಆದರೆ ಕನ್ನಡದ ಅವತರಣಿಕೆಯನ್ನು ನಾನು ವೇದ ಉಪನಿಷತ್ತುಗಳನ್ನು ಓದಿದೆ, ಮನುಸ್ಮೃತಿಯನ್ನು ಓದ್ಕೊಂಡಿದ್ದೀನಿ. ಕನ್ನಡ ಟ್ರಾನ್ಸ್ಲೇಷನ್, ನನಗೆ ಸ್ಯಾನ್ಸ್ಕ್ರಿಟ್ ಬರಲ್ಲ. ಅಲ್ಲಿಂದ ಇಲ್ಲಿವರೆಗೆ ನೀವು ವೇದ ಉಪನಿಷತ್ನಲ್ಲಿ ಏನು ಹೇಳ್ತಾರೆ, ಅವ್ರು ಹೇಳ್ತಕ್ಕಂಥದ್ದೇನು, ಈ ಏನು ಧರ್ಮ ಇದೆ, ವೇದ ಉಪನಿಷತ್ತಿದೆ, ಇದು ಪ್ರಕೃತಿಯ ಜೊತೆಗೆ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇದಕ್ಕೆ ಒಬ್ಬ ಕತೆಗಾರ ಆಗಲಿ, ಲೇಖಕ ಆಗಲಿ, ಸಾಹಿತಿ ಯಾರೂ ಇಲ್ಲ. ನೀವು ಉಪನಿಷತ್ತು ಯಾರು ಬರೆದಿದ್ದು ಅಂದರೆ ನಿಮಗಿಲ್ಲ. ವೇದ ಯಾರು ಬರೆದಿದ್ದು ಅಂದರೆ ಪ್ರಿಂಟ್ ಮಾಡಿದವರು ಇರ್ಬೋದು, ಪ್ರಕಾಶಕರು ಇರ್ಬೋದು, ಯಾರೋ ಅದ್ರ ಬಗ್ಗೆ ವಿಮರ್ಶೆ ಮಾಡಿದವರು ಇರ್ಬೋದು. ಮೂಲ ಸಾಹಿತ್ಯ ಯಾರು ಅಂದರೆ ಯಾರೂ ಇಲ್ಲ. ಪ್ರಕೃತಿಯ ಜೊತೆ ಇದು ಹುಟ್ಟಿದೆ ಅಂತಕ್ಕಂಥದ್ದು ವೇದ ಉಪನಿಷತ್ನಲ್ಲಿ ಹೇಳ್ತಕ್ಕಂಥದ್ದು. ಅತ್ಯುತ್ತಮವಾದದ್ದನ್ನು ನಾವು ಆಯ್ಕೆ ಮಾಡಿಕೊಂಡು ಸಮಾಜಕ್ಕೆ ನಾವು ಒಳಿತಾಗ್ತಕ್ಕಂಥ ಪ್ರಯತ್ನಗಳನ್ನು ಮಾಡಬೇಕು. ಸುಮ್ಮನೆ ಒಂದು ಸಾಂಕೇತಿಕವಾಗಿ ಹೇಳಿದೆ, ವೇದದಲ್ಲಿ ಹೇಳ್ತಾರೆ ನಿಮಗೇನು ಉಪನಿಷತ್ತು ವೇದದಲ್ಲಿ ಒಬ್ಬ ಮನುಷ್ಯನ ಹೈಟು ಆ ಕಾಲದಲ್ಲಿ 14 ಅಡಿಯಿಂದ 35 ಅಡಿವರೆಗೂ ಇತ್ತು ಅಂತ ಹೇಳ್ತಾರೆ. ಒಬ್ಬ ಮನುಷ್ಯನ ದಿನ ಅಂತ ನಾವೇನು 24 ಗಂಟೆ ಅಂತ ಹೇಳ್ತೀವಿ, ಅದು 365 ದಿನದ ಒಂದು ದಿನ ಅಂತ ಹೇಳ್ತಾರೆ. ಹಾಗಾಗಿ ಶ್ರೀರಾಮ 10,000 ವರ್ಷ ಆಡಳಿತ ಮಾಡಿದ ಅಂತ ಹೇಳ್ತಕ್ಕಂಥದ್ದು ಈ 365 ದಿನ ಒಂದಿನ ಅನ್ನೋಂಥದ್ದು. ನಾವೇನು 24 ಗಂಟೆ ಅಂತ ಹೇಳ್ತೀವಿ, ಅದು ಒಂದಿನ ಅಂದರೆ ಆಗ 500 ವರ್ಷ, 1000 ವರ್ಷ, 2000 ವರ್ಷ ಬದುಕ್ತಿದ್ರು. ಇವೆಲ್ಲ ಸಂದೇಶಗಳು. ನಮ್ಗೆ ಇಷ್ಟವಾದದ್ದು ವರ್ತಮಾನಕ್ಕೆ ಬೇಕಾಗಿದ್ದನ್ನು ಅಳವಡಿಸ್ಕೋಬೋದು, ಉಳಿದಿದ್ದನ್ನು ಕೈ ಬಿಡಬಹುದು, ಅದು ಬೇರೆ ವಿಚಾರ. ಹಾಗೆಯೇ ನೀವು ಸಾಹಿತ್ಯ ಓದಿದಾಗ ಏನು ಬಸವ ಧರ್ಮ ಇದೆ, 12, 13ನೇ ಶತಮಾನದಲ್ಲಿ ಬಂದಿರತಕ್ಕಂಥ ಬಸವಧರ್ಮ ಏನಿದೆ, ಬಹುಶಃ ಈ ಪ್ರಪಂಚದಲ್ಲಿ ಮೊದಲನೇ ಸಂಸತ್ತು ರಚನೆ ಮಾಡಿದ್ದೇ ಬಸವ. ಸುಮಾರು 770 ಜನರನ್ನ ಸಂಸತ್ತನ್ನ ಅನುಭವ ಮಂಟಪವನ್ನು ತಯಾರು ಮಾಡ್ತಾರೆ. ಈ ವಿಚಾರಗಳು ನಾವು ಸಾಹಿತಿಗಳಾದವರಿಗೆ, ಸಾಹಿತ್ಯ ಓದ್ತಕ್ಕಂಥವ್ರಿಗೆ ಗೊತ್ತಿರಬೇಕಲ್ಲ. ಆಕ್ಚುಲಿ 800 ವರ್ಷದ ಹಿಂದೆ ಏನು ಬಸವಣ್ಣ ಹೇಳಿದ್ದ, ಇವತ್ತಿನಲ್ಲಿ ಏನು ಪರಿವರ್ತನೆ ಆಗಿದೆ?
ಆಗ್ತಾ ಇದೆಯಾ? ಪರಿವರ್ತನೆಗಳನ್ನು ನಮಗೆ ಕಾಣ್ತಾ ಇದ್ದಾವ? ಅದರ ಪ್ರಯತ್ನಗಳು ನಡೀತಾನೆ ಇದೆ. ಸಾಹಿತ್ಯ ಇದು ವಚನಗಳು ಏನು ವಚನಗಳೇನಿದ್ದಾವೆ, ವಚನಗಳು ಟಚ್ ಮಾಡದೇ ಇರೋ ವಿಷಯಗಳೇ ಇಲ್ಲ. ಏನು ವಚನಗಳು ಬಂದಿದ್ದಾವೆ, ಅವೆಲ್ಲ ಬರೆದಿದ್ದಾರೆ. ಆ ವಚನಗಳು ಮನುಷ್ಯನ ಬದುಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿಷಯಗಳನ್ನ ವಚನದಲ್ಲಿ ಬರ್ತಕ್ಕಂಥದ್ದಿದೆ. ಯಾಕೆ ಸಾಹಿತ್ಯ ಓದಬೇಕು ಅಂದ್ರೆ ಅದು ಓದಿದಾಗ ನಾವೇನೇನು ತಪ್ಪು ಮಾಡ್ತಾ ಇದ್ದೀವಿ, ಇವತ್ತು ನಾವೇನು ಇದೇನಾಗಿದೆ, ಬಹಳ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇವತ್ತಿನ ಬಹಳ ದೊಡ್ಡ ದುರಂತ ಅಂದರೆ ಯಾರು ಏನು ಬೇಜಾರು ಮಾಡ್ಕೋಬೇಡಿ, ನನಗನ್ಸೋದು ಈ ಇವತ್ತಿನ ಸಮಾಜದಲ್ಲಿ ಬಹಳ ದೊಡ್ಡ ಸಮಸ್ಯೆ ಇರೋದೇ ಓದ್ದವರಿಲ್ಲ. ನಾವು ಎಜುಕೇಟೆಡ್ಸ್ ಅಂತ ಏನು ಹೇಳ್ತೀವಿ, ಇದೇ ದೊಡ್ಡ ಸಮಸ್ಯೆ ಆಗಿರೋದು. ವಾಸ್ತವದಲ್ಲಿ ನಮ್ಮ ಪೂರ್ವಜರನ್ನ ಶಾಲೆಗೆ ಹೋಗದೆ ಇದ್ದವರ ಗುಣಕ್ಕೂ ನಮ್ಮ ಗುಣಕ್ಕೂ ವ್ಯತ್ಯಾಸ ಮಾಡಿ ನೋಡಿ. ನಾವು ನಿತ್ಯ ತಪ್ಪು ಮಾಡ್ತಾ ಇರ್ತೀವಿ, ಅವ್ರು ಶಿಕ್ಷಣ ಪಡೆದೇನೆ ತಪ್ಪು ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ವಿ. ನೀವು ಹಾಗೇನೆ ನೀವು ಈ ಸಾಹಿತ್ಯ ಅನ್ನೋದು.